ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ಮಿನಿ ಬ್ಲಾಗ್ ಬಂದು ಸೋಮವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಹಸ್ಬೆಂಡ್ಗೆ ನೈಟ್ ಶಿಫ್ಟ್ ಇರೋದ್ರಿಂದ ನಾನೇ ಮಕ್ಕಳನ್ನ ಡ್ರಾಪ್ ಮಾಡಬೇಕು. ಹಾಗಾಗಿ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಎದ್ದೇಳೋಷ್ಟೊತ್ತಲ್ಲಿ ನಂದು ಮನೆ ಕೆಲಸನೆಲ್ಲ ಮುಗಿಸ್ಕೊಂಡ್ರೆ ಅವ್ರ ಕೆಲಸಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಡೈಲಿ ಹೇಗೆ ಪೂಜೆನ ಮಾಡ್ಕೊಳ್ತೀನೋ ಅದೇ ಫಸ್ಟ್ ಪೂಜೆನ ಮಾಡ್ಕೊಬಿಡ್ತೀನಿ. ಆಮೇಲೆ ಕಿಚನ್ ಕೆಲಸಕ್ಕೆ ಹೋಗ್ತೀನಿ. ಹಾಗೆ ಇವತ್ತೂ ಅಷ್ಟೇ ಫಸ್ಟ್ ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೊಸ್ಲು ಕೆಲಸನೆಲ್ಲ ಒಳ ಬ ಮುಗಿಸ್ಕೊಂಡು ಬಂದು ಒಳಗಡೆ ಕೂಡ ಪೂಜೆ ಎಲ್ಲ ಆಗಿದ್ದಾದಮೇಲೆ ಕಿಚನಿಗೆ ಬಂದೆ. ಇನ್ನು ಕಿಚನಲ್ಲಿ ಬಂದರೆ ಮಗ ಫಸ್ಟೇ ಹೇಳಿದ್ದ ಗುರುವಾರ ನೈಟೇ ನನಗೆ ಸೋಮವಾರಕ್ಕೆ ಇಡ್ಲಿ ಬೇಕು ಅಂತ ಹೇಳಿ ಅವನಿಗಾಗಿ ಇಡ್ಲಿಗೂ ಕೂಡ ರುಬ್ಬಿ ಇಟ್ಟಿದ್ದೆ. ಇಡ್ಲಿ ಹಿಟ್ಟಂತೂ ತುಂಬಾ ಚೆನ್ನಾಗಿ ಸಹಿತ ಬಂದಿತ್ತು. ನಾನೊಂದು ಸ್ವಲ್ಪ ಕೆಲ್ ತುಂಬಾ ಕಡಿಮೆ ಇಡ್ಲಿನ ಮಾಡೋದು ಅಂತ ಹೇಳಿ, ಯಾಕಂದರೆ ಅದು ಒಂದೊಂದು ಸರಿ ಗಟ್ಟಿ ಆಗಿಬಿಡುತ್ತೆ, ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡೋಣ ಇವತ್ತು ಅಂತ ಹೇಳಿಬಿಟ್ಟು ಫ್ರೆಂಡನ್ನ ಕೇಳಿ ಮಾಡಿದ್ದೆ. ಹೇಗಾಗಿದೆ ಅಂತ ಹೇಳಿ ಆಮೇಲೆ ಹೇಳ್ತೀನಿ. ಮತ್ತು ಇನ್ನು ಅದಕ್ಕೆ ಕಾಂಬಿನೇಷನ್ ಆಗಿ ಒಂದು ಸಾಂಬಾರನ್ನ ಮಾಡ್ಕೊಂಡಿದ್ದೆ ತುಂಬಾ ಸಿಂಪಲಾಗಿ. ಹೆಸರು ಬೇಳೆ ಮತ್ತು ಸ್ವಲ್ಪ ಬೇಳೆನೇ ಆಮೇಲೆ ಟೊಮೆಟೊನ ಎರಡೂ ಬೇಯಿಸ್ಕೊಂಡಿದ್ದಾದಮೇಲೆ ಸಿಂಪಲಾಗಿ ಒಂದು ಒಗ್ಗರಣೆನ ಕೊಟ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ. ಈ ಒಗ್ಗರಣೆಗೆ ಬೇಕು ಅಂದರೆ ತುಪ್ಪನೂ ಸಹಿತ ಹಾಕ್ಕೋಬೋದು. ಏನಂತ ಹೇಳಿದ್ರೆ ನಾನು ಇಡ್ಲಿ ಮೇಲೆ ತುಪ್ಪ ಹಾಕ್ಕೊಳ್ಳೋದ್ರಿಂದ ಇಲ್ಲಿ ತುಪ್ಪನ ಹಾಕ್ತಾಯಿಲ್ಲ, ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿನ ಹಾಕ್ಕೊಂಡು ಖಾರದ ಪುಡಿನ ಕಲಿಸ್ಕೊಬೇಕು ನಾವು ಇದಕ್ಕೆ ಹಾಕ್ಕೊಳ್ಳುವಾಗ. ಹಾಗೆ ಒಂದು ಎರಡು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದಾದ್ಮೇಲೆ ಏನು ಟೊಮೆಟೊ ಬೇಳೆನ ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಇದರೊಂದಿಗೆ ಮಿಶ್ರ ಮಿಶ್ರಣ ಮಾಡಿಬಿಟ್ಟು ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದಾದಮೇಲೆ ಈ ಒಂದು ಸಾಂಬಾರು ಕೂಡ ತುಂಬಾ ಟೇಸ್ಟಿಯಾಗೂ ಸಹಿತ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಉಪ್ಪು, ಹುಳಿ, ಖಾರ ಎಲ್ಲ ಇರುತ್ತಲ್ಲ, ಹಾಗಾಗಿ ಇನ್ನು ನಮಗೂ ಕೂಡ ಇಷ್ಟನೇ ಆಗುತ್ತೆ ಸಾಂಬಾರು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇನ್ನು ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿ ಅವರಿಗೆ ಇಷ್ಟ ಆಗಿರುವಂತಹ ಕಡಲೆ ಬೀಜ ಚಟ್ನಿನೇ ಮಾಡಿದ್ದೀನಿ. ಅವರು ಟೊಮೆಟೊ ಚಟ್ನಿ ಹೇಳಿದ್ದ, ಅನ್ನು ಇನ್ನೂ ಗೊತ್ತಲ್ಲ ನಿಮಗೆ ಹೊರಗಡೆ ಟೊಮೆಟೊ ಚ ರೇಟ್ ಹೆಚ್ಚಿರೋದ್ರಿಂದ ಬೇಡ ಅಂತೇಳಿ ಕಡಲೆ ಬೀಜ ಚಟ್ನಿನ ಮಾಡಿದ್ದೆ. ಫೈನಲಿ ಟಿಫನ್ ಎಲ್ಲ ಮಾಡಿಕೊಂಡು ಮಕ್ಕಳು ಕೂಡ ಸ್ಕೂಲಿಗೆ ಹೊರಡೋಕ್ಕೆ ರೆಡಿಯಾಗಿದ್ದರು. ಈ ಒಂದು ಬ್ಲಾಗ್ ಇವತ್ತಿಂದ ಆಗಿರುತ್ತೆ. ಇನ್ನು ನಾಳಿನ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.